Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವೆಜ್ ಫ್ರೈಡ್ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಹೊರಗಡೆ ಎಲ್ಲ ತಿಂದೇ ಇರ್ತೀವಿ, ಆದ್ರೆ ಮನೇಲಿ ಮಾಡ್ಕೊಳ್ಬೇಕಂದ್ರೆ ನಮ್ಗೆ ಅದಕ್ಕೆ ಸಾಸ್ ಬೇಕಾಗುತ್ತೆ ಅಂತ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಇವತ್ತು ನಾನು ಸಾಸ್ ಯೂಸ್ ಮಾಡ್ದೇನೆ ಮನೇಲೇ ಇರುವಂತ ಪದಾರ್ಥಗಳಿಂದ ತುಂಬಾನೇ ಸಿಂಪಲ್ ಆಗಿ ಅದೇ ರೀತಿ ರುಚಿಯಲ್ಲಿ ಹೇಗ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಇದು ಮಕ್ಕಳ ಲಂಚ್ ಬಾಕ್ಸ್ಗಾಗ್ಲಿ ದೊಡ್ಡವರ ಲಂಚ್ ಬಾಕ್ಸ್ ಕೂಡ ಸೂಟಬಲ್, ಹಾಗೆ ಬೆಳಗಿನ ತಿಂಡಿಗೆ, ರಾತ್ರಿ ಊಟಕ್ಕೆ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಮೇನ್ ಆಗಿ ನಾವು ಅನ್ನ ಮಾಡ್ಕೊಳ್ಳುವಾಗ ಒಂದು ಟಿಪ್ ಫಾಲೋ ಫಾಲೋ ಮಾಡಿದ್ರೆ ವೆಜ್ ಫ್ರೈಡ್ ರೈಸ್ ಫೇಲ್ ಆಗೋ ಚಾನ್ಸೇ ಇಲ್ಲ. ಫಸ್ಟ್ ಇಲ್ಲಿ ನಾನು ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಅನ್ನ ಮಾಡ್ಕೊಳ್ಳುವಾಗ ನೀವು ಯಾವ ಅಕ್ಕಿ ಯೂಸ್ ಮಾಡ್ತೀರಾ ಅದೇ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸೋನಾ ಮಸೂರಿ ಒಂದು ದೊಡ್ಡ ಗ್ಲಾಸಲ್ಲಿ ತೆಗೆದುಕೊಂಡು ಅದನ್ನ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಮುಕ್ಕಾಲಾಗುವಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಮಾಮೂಲಿ ಅನ್ನ ಮಾಡುವಾಗ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕೊಳ್ತೀವಿ, ಇಲ್ಲಿ ಒಂದು ಮುಕ್ಕಾಲು ಸಾಕು. ಅದಕ್ಕೆ ಅರ್ಧ ಚಮಚ ಆಗುವಷ್ಟು ಉಪ್ಪು, ಒಂದು ಚಮಚ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಅನ್ನ ಉದುರುದ್ರಾಗಿ ಚೆನ್ನಾಗಿ ಆಗುತ್ತೆ. ಹಾಗೆ ಒಂದು ಮುಕ್ಕಾಲು ನೀರು ಹಾಕಿರೋ ಕಾರಣ ಸ್ವಲ್ಪ ಮೆತ್ತಗಾಗದೆ ಇರೋ ತರ ಸ್ವಲ್ಪ ಉದುರುದ್ರಾಗಿ ಆಗ್ಲಿ ಅಂತ. ಇವಾಗ ಅನ್ನ ಆಗಿದೆ. ಇವಾಗ ಫಸ್ಟ್ ಅನ್ನ ಮಾಡ್ಕೊಳ್ಳುವಾಗ ಫಸ್ಟ್ ಮಾಡ್ಕೊಂಡ ಮೇಲೆ ನೀವು ಅನ್ನನ ಮೇನ್ ಆಗಿ ಈ ತರ ನಾವು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡ್ಬೇಕು. ಇಲ್ಲ ಅಂದ್ರೆ ಹಾಗೆ ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ಅನ್ನ ಮೆತ್ತಗಾಗೋಗುತ್ತೆ ಒಳಗಡೆನೆ. ಇದನ್ನ ಮೇನ್ ಫಾಲೋ ಮಾಡಿ. ಆನಂತರ ಇಲ್ಲಿ ಒಂದು ಕಡಾಯಿ ಯಾವ್ದಾದ್ರು ತೆಗೆದುಕೊಂಡು ಬಾಣ್ಲಿ, ಅದಕ್ಕೆ ನಾನು ಒಂದು ನಾಲ್ಕು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡು ಒಂದು ದೊಡ್ಡ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ಒಂದು ನಾಲ್ಕು ಹಸಿಮೆಣಸು ಕಟ್ ಮಾಡಿ ಉದ್ದ ಸೈಜ್ ಆಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಆ ಇದನ್ನು ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ ಜೊತೆಲಿ. ಅವ ಆನಂತರ ಎರಡು ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ. ಇದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದರಲ್ಲಿ ಎಣ್ಣೆ ಸಪ್ರೇಟ್ ಆಗ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡ್ತಾ ಇದ್ದೀರಲ್ವಾ, ಎಣ್ಣೆ ಸಪ್ರೇಟ್ ಆಗೋ ತನಕ ಬಿಡಿ, ಆ ಫ್ಲೇವರ್ ಹಸಿ ಸ್ಮೆಲ್ ಎಲ್ಲ ಹೋಗೋ ತನಕ ಬಿಡ್ಬೇಕು. ಇವಾಗ ವೆಜಿಟೇಬಲ್ಸ್ ಆಡ್ ಮಾಡ್ಕೊಳ್ಳೋಣ. ಅರ್ಧ ಕಪ್ ಆಗುವಷ್ಟು ಬೀನ್ಸ್, ಅರ್ಧ ಕಪ್ ಆಗುವಷ್ಟು ಹಸಿರು ಬಟಾಣಿ, ಅರ್ಧ ಕಪ್ ಆಗುವಷ್ಟು ಕ್ಯಾರೆಟ್. ನಿಮ್ಗೆ ಉದ್ದುದ್ದ ಸೈಜಲ್ಲೂ ಕಟ್ ಮಾಡ್ಕೊಳ್ಬೋದು, ಇಲ್ಲ ಚಿಕ್ಕದಾಗಿನೂ ಕಟ್ ಮಾಡ್ಕೊಳ್ಳಿ. ಅರ್ಧ ಕಪ್ ಆಗುವಷ್ಟು ಕ್ಯಾಪ್ಸಿಕಮ್, ಹಾಗೆ ಒಂದು ಕಪ್ ಆಗುವಷ್ಟು ಕ್ಯಾಬೇಜ್ ಹಾಕೊಂಡಿದ್ದೀನಿ. ಇದಿಷ್ಟನ್ನ ನೀವು ಚೆನ್ನಾಗಿ ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ. ವೆಜಿಟೇಬಲ್ಸ್ ಒಂದು ಸೆವೆಂಟಿ ಪರ್ಸೆಂಟ್ ಕುಕ್ ಆದ್ರೂ ನಡೆಯುತ್ತೆ ವೆಜ್ ಫ್ರೈಡ್ ರೈಸ್ ಅಲ್ಲಿ. ಜಾಸ್ತಿ ಇದು ಬೇಯಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಉಪ್ಪು ಇಡೋದಕ್ಕೋಸ್ಕರ ಒಂದು ಚಮಚ ಉಪ್ಪು ಹಾಕೊಂಡಿದ್ದೀನಿ. ಉಪ್ಪು ಹಾಕಿ ಆನಂತರ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಪೌಡರ್, ಹಾಗೆ ಒಂದು ಕಾಲು ಚಮಚ ಆಗುವಷ್ಟು ಖಾರದ ಪುಡಿ ಹಾಕಿದ್ದೀನಿ. ಹಸಿಮೆಣಸು ಹಾಕಿರೋದ್ರಿಂದ ಸಾಕಾಗುತ್ತೆ ಖಾರದ ಪುಡಿ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರಿಂದ ನಾಲ್ಕು ಸೆಕೆಂಡ್ಗಳವರೆಗಾದ್ರೂ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀರೇನು ಆಡ್ ಮಾಡೋದಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಬೇಯಲಿ ಇದ್ರಲ್ಲೇ.
ಇವಾಗ ನಾವು ಒಂದು ಸೆವೆಂಟಿ ಪರ್ಸೆಂಟ್ ತರಕಾರಿ ಕುಕ್ ಆದ್ಮೇಲೆ ಅನ್ನ ಹಾಕೊಳ್ತಾ ಇದ್ದೀನಿ. ನಾನು ಎಷ್ಟು ಒಂದು ಗ್ಲಾಸ್ ಅನ್ನ ಮಾಡ್ಕೊಂಡಿದ್ದೆ, ಅದೆಷ್ಟನ್ನು ಇದರಲ್ಲಿ ಹಾಕಿದ್ದೀನಿ. ಅನ್ನ ಹಾಕಿದ್ದಾದ್ಮೇಲೆ ಇದಕ್ಕೆ ನಾನು ಎರಡು ಚಮಚ ಆಗುವಷ್ಟು ಕಾಳು ಮೆಣಸು ಪುಡಿ, ಪೆಪ್ಪರ್ ಪೌಡರ್ ಹಾಕೊಳ್ತಾ ಇದ್ದೀನಿ. ವೆಜ್ ಫ್ರೈಡ್ ರೈಸ್ಗೆ ಇದೇ ಮೇಯ್ನು. ಆನಂತರ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಉಪ್ಪು. ಮೊದಲು ಒಂದು ಸ್ಪೂನ್ ಹಾಕಿದ್ದೆ, ಅನ್ನಕ್ಕೂ ಒಂದು ಸ್ಪೂನ್ ಹಾಕಿದ್ದೆ, ಇವಾಗ ಒಂದು ಸ್ಪೂನು. ಇಷ್ಟು ಉಪ್ಪು ಕರೆಕ್ಟ್ ಆಗುತ್ತೆ, ಇನ್ನೇನು ನೀವು ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಇದಕ್ಕೆ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ರೆ ಇನ್ನೇನು ಇದಕ್ಕೆ ಇಲ್ಲ, ವೆಜ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ತುಂಬಾನೇ ರುಚಿಯಾಗಿರುತ್ತೆ, ಹೊರಗಡೆ ನಾವು ತಿನ್ನೋ ರೀತಿಯಲ್ಲೇ. ಮೇನ್ ಆಗಿ ನೀವು ಇಲ್ಲಿ ಅನ್ನ ಮಾಡ್ಕೊಳ್ಳೋದು ಕೇರ್ಫುಲ್ ಆಗಿ ನೋಡ್ಕೊಂಡು ಮಾಡ್ಕೊಳ್ಬೇಕು. ಅನ್ನ ಮಾಡಿದ ಕೂಡಲೇ ನೀವು ಅದನ್ನ ತಣ್ಣಗಾಗೋದಕ್ಕೆ ಒಂದು ತಟ್ಟೆಲಾದ್ರೂ ಹಾಕಿಟ್ರೆ ಪರವಾಗಿಲ್ಲ. ಇವಾಗ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಇದು ವೆಜ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಸ್ವಲ್ಪ ಅನ್ನ ನೋಡ್ಕೊಂಡು ಮಾಡ್ಕೊಂಡ್ರೆ ವೆಜ್ ಫ್ರೈಡ್ ರೈಸ್ ತುಂಬಾನೇ ಉದುರುದ್ರಾಗಿ ನಾವು ಹೊರಗಡೆ ಹೇಗ್ ತಿಂತೀವಿ ಅದೇ ರೀತಿ ರುಚಿಯಲ್ಲಿ ಅದೇ ರೀತಿ ಇದ್ರಲ್ಲಿ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ವೆಜಿಟೇಬಲ್ಸ್ ಅಷ್ಟೇ, ನಾನು ಇಲ್ಲಿ ಉದ್ದುದ್ದ ಸೈಜ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣ್ಲಿ ಅಂತ. ನೀವು ಚಿಕ್ಕ ಚಿಕ್ಕದಾಗನು ಕಟ್ ಮಾಡ್ಕೊಂಡ್ರೆ ನಡೆಯುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಇಷ್ಟೇ ಈ ವೆಜ್ ಫ್ರೈಡ್ ರೈಸ್ ತುಂಬಾನೇ ರುಚಿಕರವಾಗಿ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಇದೇ ರೀತಿಯಲ್ಲಿ ಮಾಡಿ ನೋಡಿ. ಆ ಬಾಸ್ಮತಿ ರೈಸ್ ಯೂಸ್ ಮಾಡೋದಿದ್ರೆ ಅದನ್ನು ಕೂಡ ತಣ್ಣೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ತೆಗೆದಿಟ್ಬಿಡಿ. ಅನ್ನ ಮಾಡಿದ ನಂತರ ಆ ಸೇಮ್ ಪ್ರೊಸೀಜರ್ ಅಲ್ಲೇ ಮಾಡ್ಕೊಳ್ಬೋದು. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋಗೆ ಲೈಕ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See in the next video. Bye bye.